ನಮಸ್ಕಾರ ಎಲ್ಲರಿಗೂ. gruhalakshmi ಯೋಜನೆಯ ಹಣ ಯಾರೆಲ್ಲ ಪಡಿತಾ ಇದ್ದೀರಾ ಇಂಥವ್ರಿಗೆ ಗುಡ್ ನ್ಯೂಸ್. ಇನ್ ಮುಂದೆ ನಿಮ್ಗೆ 4000 ಅಲ್ಲ, ಅದ್ರ ಹೊರತಾಗಿ ನಿಮ್ಗೆ 6000 ರೂಪಾಯಿ ಹಣ ಸಿಗ್ತಾ ಇರುವಂತದ್ದು. ಏನಿದು ಹೊಸ ನ್ಯೂಸು, ಯಾವಾಗಿಂದ ನಮ್ಗೆ 6000 ರೂಪಾಯಿ ಸಿಗುತ್ತೆ ಅಂತ ಎಲ್ಲ ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೌದು, ಇನ್ಮೇಲೆ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸು ಏನು ಅಂತ ಹೇಳಿದ್ರೆ, ನಿಮ್ಗೆ ಇನ್ನು ಮುಂದೆ 4000 ಅಲ್ಲ, I mean ಇವಾಗ ನಿಮ್ಗೆ 2000 ಏನ್ ಬರ್ತಿದೆ, ಪೆಂಡಿಂಗ್ ಇದ್ರೆ ನಿಮ್ಗೆ 4000 ಬರ್ತಿತ್ತು. ಆದ್ರೆ ಪೆಂಡಿಂಗ್ ಅಮೌಂಟ್ ಇವಾಗ ನಿಮ್ಗೆ 6000 ರೂಪಾಯಿ ಬರ್ತಾ ಇರುವಂತದ್ದು. ಯಾರಿಗುಂಟು ಯಾರಿಗಿಲ್ಲ, ಮಹಿಳೆಯರಿಗಂತೂ ನಿಜವಾಗ್ಲೂ ಖುಷಿ ಪಡುವಂತ ವಿಷಯ ಇದಾಗಿದೆ. ಸೊ ಯಾವಾಗಿಂದ ನಮ್ಗೆ 6000 ರೂಪಾಯಿ ಹಣ ಬರುತ್ತೆ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ನಿಮ್ಗೆ ಪ್ರತಿಯೊಂದು ಮಾಹಿತಿನೂ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಈಗ ಗೃಹಲಕ್ಷ್ಮಿಯ ಮೇಜರ್ ಆಗಿ ಬಂದಿರುವಂತ ಇಶ್ಯೂಸ್ ಏನು ಅಂತ ಹೇಳಿದ್ರೆ, 12 ಹಾಗೆ 13ನೇ ಕಂತಿನ ಹಣ ಬಹಳಷ್ಟು ಮಹಿಳೆಯರ ಖಾತೆಗೆ ಇನ್ನೂ ಕೂಡ ಜಮಾ ಆಗ್ಲಿಲ್ಲ. ಏನಕ್ಕೆ ಜಮಾ ಆಗಿಲ್ಲ ಅಂತ ಹೇಳಿದ್ರೆ, ನಿಮಗೆ ಗೊತ್ತಿರೋ ಹಾಗೆ ಪ್ರತಿ ಸತಿನೂ ಹೇಳ್ತಾನೆ ಇರ್ತೀವಿ, ಟೆಕ್ನಿಕಲ್ ಇಶ್ಯೂ ಆಗಿದೆ ಅಥವಾ ಸರ್ಕಾರದಲ್ಲಿ ಹಣ ಇಲ್ವಾ ಅಂತ ಹೇಳಿ ಗಾಸಿಪ್ ಮಾಡ್ತಾ ಇರುವವರು ಅಂತರು ತುಂಬಾ ಜನ ಇದ್ದಾರೆ. ಆದ್ರೆ ಪ್ರಾಕ್ಟಿಕಲ್ ಆಗಿ ನಾವು ಯೋಚನೆ ಮಾಡಿದ್ರೆ ಸರ್ಕಾರದವ್ರ ಹತ್ರ ಖಂಡಿತವಾಗ್ಲೂ ಹಣ ಇದೆ. ಅವ್ರ ಹತ್ರ ಹಣ ಇಲ್ಲ, ನಾವು gruhalakshmi yojane ಹಣ ಕ್ಯಾನ್ಸಲ್ ಮಾಡ್ತೀವಿ ಅಂತಾನು ಎಲ್ಲೂ ಹೇಳಿಲ್ಲ. ಅವ್ರ ಹತ್ರ ಹಣ ಇದೆ, ಬಟ್ ಆದ್ರೆ ನಿಮ್ಗೆ ಅದನ್ನ ಜಮಾ ಮಾಡೋದಕ್ಕೆ ಸ್ವಲ್ಪ ಅವಕಾಶನ ತಗೋತಾ ಇರುವಂತದ್ದು, ಕಾಲಾವಕಾಶನ ತಗೋತಾ ಇದ್ದಾರೆ. ಸೊ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ, if in case ನೀವೇನಾದ್ರೂ gruhalakshmi yojane ಅಡಿಯಲ್ಲಿ ಇವಾಗ ಅರ್ಜಿನ ಸಲ್ಲಿಸಿದ್ರೆ, ನೋಡಿ gruhalakshmi ಅರ್ಜಿನ ಸಲ್ಲಿಸೋದಕ್ಕೆ ನಿಮ್ಗೆ ಯಾವುದೇ ರೀತಿಯಾಗಿರುವಂತ ಕೊನೆ ದಿನಾಂಕನ ಇದುವರೆಗೂ ಅನೌನ್ಸ್ಮೆಂಟ್ ಮಾಡ್ಲಿಲ್ಲ. ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಈಗಲೂ ಸಹ gruhalakshmi ಹಣನ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಅಂದ್ರೆ ನೀವು ಯಾವುದೇ ರೀತಿಯಾಗಿರುವಂತ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಅಥವಾ ನಿಮ್ಮಲ್ಲಿ ವೈಟ್ ಬೋರ್ಡ್ ಕಾರ್ ಇಲ್ಲ, ಆಮೇಲೆ ಕ್ರೈಟೀರಿಯಾಗಳೇನೇನಿತ್ತು ಅದೆಲ್ಲ ನೀವು ಸರಿಗಿದ್ದೀವಿ ನಾವು ಅಂತ ಹೇಳಿದ್ರೆ ನೀವು ಇವಾಗ್ಲೂ ಸಹ ಅರ್ಜಿನ ಸಲ್ಲಿಸ್ಬೋದು. ಇದಕ್ಕೆ ಕೊನೆಯ ದಿನಾಂಕನ ಇಲ್ಲ. ಸೊ if in case ನೀವು ಇವಾಗ ಲೆಕ್ಕ ಇಟ್ಕೊಳ್ಳಿ, ಸೆಪ್ಟೆಂಬರ್ ತಿಂಗಳ ಹಾಕ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ ಅಪ್ಲಿಕೇಶನ್. ಸೆಪ್ಟೆಂಬರ್ ಹಾಕಿದಾಗ ನಿಮ್ಗೆ ಆಗಸ್ಟ್ ಮತ್ತೆ ಜುಲೈ ತಿಂಗಳದು ಹಣ ಇವಾಗ ಪೆಂಡಿಂಗ್ ಇರುವಂತದ್ದು. ನಿಮಗೇನಾಯ್ತು, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ 6000 ರೂಪಾಯಿ ಹಣ ನಿಮ್ಮ ಖಾತೆಗೆ ಜಮಾ ಆಯಿತು. ಹಾಗೇನೆ ಈಗ 11ನೇ ಕಂತಿನ ಹಣ ಬರ್ದೇ ಇರುವಂತ ಮಹಿಳೆಯರು ತುಂಬಾ ಜನ ಇದ್ದಾರೆ. ಅದರಲ್ಲಿ ಬಹಳಷ್ಟು ಜನರ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ಬಟ್ ಸ್ಟಿಲ್ ಜೆನ್ಯೂನ್ ಆಗಿರೋರ್ಗು ಸಹ ಕೆಲವೊಂದಷ್ಟು ಜನಕ್ಕೆ ಅಮೌಂಟ್ ಕ್ರೆಡಿಟ್ ಆಗ್ಲಿಲ್ಲ. ನಿಮಗೆಲ್ಲ ಯಾವಾಗ ಕ್ರೆಡಿಟ್ ಆಗುತ್ತೆ ಅಂತ ಹೇಳಿದ್ರೆ, ಈ 11, 12, 13ನೇ ಕಂತಿನ ಹಣ ಮೂರು ಸೇರಿ ನಿಮಗೆ 6000 ರೂಪಾಯಿ ಬರುವಂತದ್ದು. ಇದನ್ನ ನಾನು ಹೇಳ್ತಾ ಇರೋದಲ್ಲ, ಸಚಿವೆಯಾಗಿರುವಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇನೆ ಈ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿರುವಂತದ್ದು. ಯಾವುದೇ ಕಾರಣಕ್ಕೂ gruhalakshmi yojane ಹಣ ಕ್ಯಾನ್ಸಲ್ ಆಗೋದಿಲ್ಲ, ಆದ್ರೆ ಸ್ವಲ್ಪ ತಡ ಆಗ್ಬೋದು. ಈ ತಿಂಗಳು ಕೊನೆಯಲ್ಲಿ ನಿಮಗೆ ಹಣನೂ ಎಲ್ಲಾ ಖಾತೆಗೂ ಜಮಾ ಆಗುತ್ತೆ. ಪೆಂಡಿಂಗ್ ಇರೋರು ಅಂತವ್ರಿಗಂತೂ ಈ ತಿಂಗಳು ನಿಮ್ಗೆ 6000 ರೂಪಾಯಿ ಸಿಗೋದಂತೂ ಲಕ್ಕಿ ಅಂತ ಹೇಳ್ಬೋದು. ಯಾಕಂದ್ರೆ ಮುಂದೆ ದಸರಾ ಹಬ್ಬ ಕೂಡ ಬರ್ತಾ ಇದೆ, ಈ ಹಣ ನಿಮ್ಗೆ ಬಹಳಷ್ಟು ಹೆಲ್ಪ್ ಆಗುತ್ತೆ. ಸೊ 6000 ರೂಪಾಯಿ ಸಿಗುವಂತ gruhalakshmi ಇನ್ನು ಮುಂದೆ. ಸೊ ಕಾದು ನೋಡೋಣ, ಈ ತಿಂಗಳ ಒಳಗಡೆ ನಿಮ್ಮೆಲ್ಲರಿಗೂ ಈ ಅಮೌಂಟ್ ಏನಿತ್ತು ಎಲ್ಲಾನು ಕ್ರೆಡಿಟ್ ಆಗುತ್ತೆ, ಸೆಟಲ್ಮೆಂಟ್ ಆಗುತ್ತೆ. ಇನ್ ಯಾವುದೇ ರೀತಿ ಆಗಿರುವಂತ ತಡ ಆಗೋದಿಲ್ಲ ನಮ್ಮ ಕಡೆಯಿಂದ ಅಂತ ಹೇಳಿ ಆಲ್ರೆಡಿ ಸಚಿವೆ ಆಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕಂದ್ರೆ ಸಿಎಂ ಅವರಿಗೆ ಲೆಟರ್ ಬರೆದಿದ್ದೀವಿ, ರಿಲೀಸ್ ಮಾಡ್ತಾರೆ ಅಂತ ಹೇಳಿ. ಸೊ ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ gruhalakshmi ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಅಪ್ಡೇಟ್ಸ್ ನನ್ನ ಚಾನಲ್ ಸಿಗ್ತಾ ಹೋಗುತ್ತೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.